Hi hello ನಮಸ್ಕಾರ, welcome to T V nineteen Kannada. ನಾನು ಪವಿತ್ರ. ಈ ವರ್ಷದ ಬಹು ನಿರೀಕ್ಷಿತ ಸಿನಿಮಾಗಳಲ್ಲಿ ಫೈವ್ ಡಿ ಕೂಡ ಬಂತು. ಯಾಕೆಂದ್ರೆ ಡೈರೆಕ್ಟರ್ ಹಾಗೆ ಹೀರೋ ಕಾಂಬಿನೇಷನ್ ಆಗಿದೆ. ಒಂದು ಕಲಾ ಸಾಮ್ರಾಟ್ ಎಸ್ ನಾರಾಯಣ್ ಸರ್ ಅವರ ಐವತ್ತನೇ ಸಿನಿಮಾ ಅಂದ್ರೆ aditya ಅವರ ಇಪ್ಪತ್ತೈದನೇ ಸಿನಿಮಾ. ಸೊ ಹಾಗಾಗಿ ಈ ಸಿನಿಮಾ ಮೇಲೆ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇದೆ. ಯಾಕಂದ್ರೆ ಎಸ್ ನಾರಾಯಣ್ ಸರ್ ಅಂದ್ರೆ ಎಲ್ರಿಗೂ ಗೊತ್ತು ಎಂತ ಲೆಜೆಂಡರಿ ಡೈರೆಕ್ಟರ್ ಅಂತ. ಸೊ ಅಂಥ ಸಿನಿಮಾಗಳನ್ನ ಕೊಟ್ಟಂತವ್ರು ಈಗ ಐವತ್ತನೇ ಸಿನಿಮಾ ಫೈವ್ ಡಿ ಮೂಲಕ ಮತ್ತೆ ತೆರೆ ಮೇಲೆ ಬರ್ತಾ ಇದ್ದಾರೆ. ಸೊ ಈ ಸಿನಿಮಾ ಮೇಲೆ ಎಷ್ಟು ನಿರೀಕ್ಷೆ ಇದೆ, ಹಾಗೆ ಎಲ್ಲಾ ಕಾಸ್ಟಿಂಗ್ ಮೇಲೂ ಕೂಡ ಅಷ್ಟೇ ನಿರೀಕ್ಷೆ ಇದೆ. ಎಲ್ಲರೂ ಕೂಡ ಅಷ್ಟು ಅಚ್ಚುಕಟ್ಟಾಗಿ ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ ಅಂತ. ಒಬ್ಬ ಹೀರೋ ಹೈಲೈಟ್ ಆಗಬೇಕು ಅಂದ್ರೆ ಅದ್ರ ಎದುರುಗಡೆ ಇರುವಂತ ಒಂದು ಪಾತ್ರ ಇದೆಯಲ್ಲ, ಆ ವಿಲನ್ ಪಾತ್ರ, ಖಡಕ್ ವಿಲನ್ ಆಗಿದ್ದಾಗ, ಖಡಕ್ ವಾಯ್ಸ್ ಇದ್ದಾಗ, ಖಡಕ್ ಪರ್ಸನಾಲಿಟಿ ಇದ್ದಾಗ ಅದ್ರ ರೇಂಜೇ ಬೇರೆ ರೀತಿ ಇರುತ್ತೆ. ಸೊ ಈಗ ನಮ್ಮ ಜೊತೆ ಫೈವ್ ಡಿ ಸಿನಿಮಾ ಬಗ್ಗೆ ಮಾತನಾಡೋದಕ್ಕೆ ಫೈವ್ ಡಿ ಸಿನಿಮಾದ ಖಡಕ್ ವಿಲನ್ prasanna ಅವ್ರು ನಮ್ಮ ಜೊತೆ ಇದ್ದಾರೆ. ನಮಸ್ತೆ, welcome to my show.
ನಮಸ್ಕಾರ, thank you.
ನಾ ಹೇಳ್ದಂಗೆ ವಿಲನ್ ಅಂತಿದಂಗೆ ನಮ್ಗೆ ಆ ಲುಕ್ ಬೇಕು ಫಸ್ಟ್. ಅವ್ರು ಎಂಟ್ರಿ ಕೊಡ್ತಾ ಇದ್ದಂಗೆ ನಮ್ಗೆ ವಿಲನ್ ಅನ್ನೋ ಫೀಲ್ ಬರಬೇಕು.
ಹೌದು ಹೌದು.
ಸೊ ಆ ರೀತಿ ಒಳ್ಳೆ ಪರ್ಸನಾಲಿಟಿ ಅಂಡ್ ಆ ವಾಯ್ಸ್ ನಿಮ್ಗಿದೆ. ಫೈವ್ ಡಿ ಅಂದ ತಕ್ಷಣ ಏನು ಹೇಳ್ತೀರಾ?
First of all five D ಚಿತ್ರದ ಬಗ್ಗೆ ಹೇಳೋಕ್ಕಿಂತ ಮೊದಲು ನಮ್ಮ ಫೈವ್ ಡಿ ಚಿತ್ರ ನಿರ್ದೇಶಕರ ಬಗ್ಗೆ ಹೇಳಬೇಕು. ಎಸ್ ನಾರಾಯಣ್ ಸರ್, ಕಲಾ ಸಾಮ್ರಾಟ್ ಎಸ್ ನಾರಾಯಣ್ ಸರ್. ಚಿಕ್ಕ ವಯಸ್ಸಿಂದ ಅವರ ಸಿನಿಮಾಗಳನ್ನೆಲ್ಲ ನಾವೆಲ್ಲ ನೋಡ್ಕೊಂಡು ಬಂದಿದ್ದೀವಿ. ಅದರಲ್ಲಿ ಅವ್ರದ್ದು ಐವತ್ತನೇ ಸಿನಿಮಾ. ಅವ್ರು ಮಾಡಿರುವಂಥ ಎಲ್ಲ ಸಿನಿಮಾ ಕೂಡ ಕೂಡ ಒಂದರಿಂದ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಜಾನರ್ ಸಿನಿಮಾ.
ಹೌದು,
ಫೈವ್ ಡಿ ಮಾತ್ರ ಇದುವರೆಗೂ ಕಲಾ ಸಾಮ್ರಾಟ್ ಎಸ್ ನಾರಾಯಣ್ ಸರ್ ಏನು ಮಾಡಿದಾರಲ್ವ, ಅದಕ್ಕಿಂತ ತುಂಬಾ ಡಿಫ್ರೆಂಟ್ ಆಗಿರೋಂಥ ಸಿನಿಮಾ ಅಂತ ಹೇಳ್ಬೋದು.
ಎಕ್ಸಾಕ್ಟ್ಲಿ.
ತುಂಬ ಚೆನ್ನಾಗಿ ಮೂಡಿ ಬಂದಿದೆ.
ಹೆಂಗೆ ಡಿಫ್ರೆಂಟ್ ಅಂತ ಅನ್ಸುತ್ತೆ ಅಂದರೆ, ಇವರೆಗೂ ನಾವು ಅವ್ರ ಸಿನಿಮಾಗಳಲ್ಲಿ ಒಂದು ಸೆಂಟಿಮೆಂಟ್ ಇರ್ಬೋದು, ಲವ್ ಸ್ಟೋರೀಸ್ ಇರ್ಬೋದು, ಫ್ಯಾಮಿಲಿ ಇಡೀ ಫ್ಯಾಮಿಲಿ ಕೂತ್ ನೋಡುವಂಥ ಸಿನಿಮಾಗಳನ್ನು ಕೊಟ್ಟವರು.
ಹೌದು ಹೌದು
ಜೊತೆಗೆ ನೂರು ದಿನ ಹಂಡ್ರೆಡ್ ಡೇಸ್ ಎಷ್ಟು ಸಿನಿಮಾಗಳು ಓಡಿದೆ. ಬಟ್ ಅವರ ಡೈರೆಕ್ಷನಲ್ಲಿ ನೀವು ಇಲ್ಲಿ ವಿಲನ್ ಪಾತ್ರದಲ್ಲಿ, ಸೊ ಅದು ಎಷ್ಟು ಖುಷಿ ಇದೆ?
ಹೌದು, ತುಂಬ ಖುಷಿ ಇದೆ ಮೇಡಮ್. ಒನ್ ಟೈಮಲ್ಲಿ ಹೇಗಿತ್ತಂದರೆ ವಿಷ್ಣುವರ್ಧನ್ ಸರ್ ಅಂದರೆ ಎಸ್ ನಾರಾಯಣ್, ಎಸ್ ನಾರಾಯಣ್ ಸರ್ ಅಂದರೆ ವಿಷ್ಣುವರ್ಧನ್ ಸರ್ ಅಂತ ಇತ್ತು.
ಕಾಂಬಿನೇಷನ್ಸ್ ಹಂಗಿತ್ತು.
ಜಮೀನ್ದಾರು, ಸಿಂಹಾದ್ರಿಯ ಸಿಂಹ ಅಂತ ಲೆಜೆಂಡ್ರಿ.
ಹೌದು, ಅಣ್ಣ ಅಣ್ಣವ್ರಿಗೆ ಶಬ್ದವೇದಿಗೆ.
ಹೌದು, ಡಾಕ್ಟರ್ ರಾಜ್ಕುಮಾರ್ ಸರ್ ಅವರ ಕೊನೆ ಚಿತ್ರ ಶಬ್ದವೇದಿಗೂ ಡೈರೆಕ್ಷನ್ ಮಾಡಿದರು.
ಹೌದು.
ಅಂತ ಲೆಜೆಂಡರಿ ಆ್ಯಕ್ಟರ್ಸ್ಗೆಲ್ಲ ಡೈರೆಕ್ಷನ್ ಮಾಡಿದಂಥ ನಾರಾಯಣ್ ಸರ್ ಅವರ ಐವತ್ತನೇ ಸಿನಿಮಾದಲ್ಲಿ ಒಂದು ಮೇಜರ್ ವಿಲನ್ ಆಗಿ ನಾನು ಮಾಡ್ತಿರೋದು ತುಂಬಾ ಖುಷಿ ಆಗ್ತಾ ಇದೆ ಅಂತ ಹೇಳ್ಬೋದು. ಫೀಲಿಂಗ್ ಬ್ಲೆಸ್ಡ್ ಅಂತ ಹೇಳ್ಬೋದು.
ಆ್ಯಂಡ್ ನಿಮ್ಮ ನೋಡಿದ ತಕ್ಷಣ ಎಷ್ಟು ಎಲ್ರಿಗೂ ಕಣ್ಮುಂದೆ ಈಗ ಪ್ರೆಸೆಂಟಲ್ಲಿ ಬರೋದು ಬಜರಂಗಿ ಆ್ಯಂಡ್ ವೇದ, ಎಷ್ಟು ಒಳ್ಳೆ ಒಳ್ಳೆ ರೋಲ್ ಸಿಕ್ಕಿದೆ.
ಹೌದು
ಆ್ಯಂಡ್ ಇದರಲ್ಲಿ ನಿಮ್ಮ ಪಾತ್ರ ನಿಮಗೆ ಎಷ್ಟು ಖುಷಿ ಕೊಟ್ಟಿದೆ?
ಹೌದು, ತುಂಬ ಖುಷಿ ಕೊಟ್ಟಿದೆ. ಅಲ್ಲಿ ಶಿವಣ್ಣ ಅವ್ರ ಜೊತೆ ಮಾಡಿದೆ, ಜೇಮ್ಸಲ್ಲೂ ಮಾಡಿದೆ ಅಪ್ಪು ಸರ್ ಅವ್ರ ಜೊತೆ.
ಹ್ಞೂ ಹೌದು.
ಇದರಲ್ಲೊಂದು ವಿಭಿನ್ನವಾದ ಪಾತ್ರ ಅಂತ ಹೇಳ್ಬೋದು. ನನ್ನ ಪಾತ್ರದ ಹೆಸರು ಬಂದು ಆದಿಶೇಷ ಅಂತೇಳಿ.
ಹ್ಞೂ
ಅವನೊಬ್ಬ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರುವಂಥ ವ್ಯಕ್ತಿ. ಅವನು ಏನೇನು ಮಾಡ್ತಾನೆ ಒಂದು ಊರಲ್ಲಿ, ಅಂತೇಳಿ ಆ ಥರ ಹೋಗುತ್ತೆ ನನ್ನ ಕ್ಯಾರೆಕ್ಟರ್.
ಹ್ಞೂ ಈಗ ನಾನು ಹೇಳ್ದಂಗೆ ಒಬ್ರು ಖಡಕ್ ವಿಲನ್ ಎದುರುಗಡೆ ಇದ್ದಾಗ ಹೀರೋ ವ್ಯಾಲ್ಯೂ ಸ್ವಲ್ಪ ಹೆಚ್ಚಾಗುತ್ತೆ, ಅದು ನೇಚರ್.
ಹೌದು
ಯಾಕಂದ್ರೆ ಆ ಫೈಟ್ ಹಂಗೆ ಕಾಣಿಸ್ಬೇಕು, ಸ್ಕ್ರೀನಲ್ಲೂ ಕೂಡ ಕಾಂಬಿನೇಷನ್ ಹಾಗೆ ಕಾಣಿಸ್ಬೇಕು. ಅಂಡ್ ಇಲ್ಲಿ aditya ಸರ್ ಕೂಡ ಒಳ್ಳೆ ಹೈಟ್ ಪರ್ಸನಾಲಿಟಿ, he look so good.
ಹೌದು ಹೌದು
ಅವ್ರು ಕೂಡ ಅವ್ರ ಪಾತ್ರಕ್ಕೆ ಒಬ್ಬ ಹೀರೋ ಅಂದಾಗ ಆ ಲುಕ್ಕೇ ಬೇರೆ. ಸೊ ಅವರ ಎದುರುಗಡೆ ನಿಂತು ಆ್ಯಕ್ಟ್ ಮಾಡಿದಾಗ ಹೆಂಗೆ?
ಹೌದು, aditya ಸರ್ ಅವರ ದೊಡ್ಡ ಫ್ಯಾನ್ ನಾನು. ಡೆಡ್ಲಿ ಸೋಮ ಆಗಿರ್ಬೋದು, ಎದೆಗಾರಿಕೆ, ಫೈವ್ ಡಿ ಚಿತ್ರ ಬಂದು ಆದಿ ಸರ್ದು ಇಪ್ಪತ್ತೈದನೇ ಚಿತ್ರ.
ಹೌದಾ?
ತುಂಬ ಸಪೋರ್ಟ್ ಮಾಡ್ತಾಯಿದ್ರು.
ಹ್ಮ್
ತುಂಬ ಫ್ರೆಂಡ್ಲಿ ನೇಚರ್ ಪರ್ಸನ್ ಅವರು. ಅವರು ಫಾದರೇ ದೊಡ್ಡ legendary director Rajendra Singh Babu sir. ಅದು ಎಲ್ಲೂ ಅವ್ರು ತೋರಿಸ್ಕೊಳ್ತಿರ್ಲಿಲ್ಲ ನಾನು ಅವ್ರ ಮಗ ಅಂತೇಳಿ. ಅಷ್ಟು ಸಿನಿಮಾಗಳು ಮಾಡಿದ್ರು ಕೂಡ ಆಸ್ ಅ ಫಸ್ಟ್ ಸಿನಿಮಾ ಏನೋ ಅವ್ರ ಜೊತೆ ಅವರು ಆ್ಯಕ್ಟ್ ಮಾಡ್ತಿದ್ದಾರಂತ ಆ ಥರ ಫೀಲ್ ಕೊಡ್ತಾಯಿದ್ರು ನಮಗೆಲ್ಲರಿಗೂ.
ಹೌದು. ಹ್ಮ್ ಓಕೆ.
ತುಂಬಾ ಖುಷಿ ಇದೆ ಅವ್ರ ಜೊತೆ ವರ್ಕ್ ಮಾಡಿ.
ಸಿ ಒಂದು ಸಿನಿಮಾ ಅಂತ ಬಂದಾಗ, ರಿಲೀಸ್ ಟೈಮ್ ಬಂದಾಗ ಡೆಫಿನೆಟ್ ಆಗಿ ಅದ್ರಲ್ಲಿ ನಟಿಸಿರೋ ಎಲ್ರಿಗೂ ಅವ್ರದ್ದೇ ಆದಂಥ ಒಂದು ಖುಷಿ ಇರುತ್ತೆ, ಜೊತೆ ಜೊತೆಗೆ ಟೆನ್ಷನ್ ಕ್ಯಾರಿ ಆಗ್ತಾ ಇರುತ್ತೆ.
ಹೌದು ಹೌದು
ಸಿನಿಮಾ ರಿಲೀಸ್ ಆಗಿ ಜನ ಒಪ್ಕೊಳ್ಳೋ ತನಕ ಅದೊಂದು ಟೆನ್ಷನ್.
ಹೌದು,
ನಿಮ್ಮಲ್ಲಿ ಅದೇನಾದರೂ ಇದೆಯಾ?
ಖಂಡಿತವಾಗ್ಲೂ ಇದೆ. ಪ್ರತಿಯೊಂದು ಸಿನಿಮಾ, ಯಾವುದೇ ಸಿನಿಮಾ ಆಗಿರ್ಬೋದು, ಯಾವ ನಟನ ಸಿನಿಮಾ ಆಗಿರ್ಬೋದು, ಯಾವುದೇ ಡೈರೆಕ್ಟರ್ ಸಿನಿಮಾ ಆಗಿರ್ಬೋದು, ಪ್ರತಿಯೊಂದು ಸಿನಿಮಾ ಆ್ಯಕ್ಟ್ ಮಾಡೋವಾಗಲೂ ನಮಗೊಂದು ಭಯ ಇರ್ತದೆ. ಅದರಲ್ಲೂ ರಿಲೀಸ್ ಆಗಲೂ ಇನ್ನೂ ಭಯ ಇರ್ತದೆ. ಜೊತೆಗೊಂದು ಹೆಚ್ಚಿನ ಒಂದು ಪ್ರೀತಿ ವಿಶ್ವಾಸ ಅನ್ನೋದು ಜಾಸ್ತಿ ಇರ್ತದೆ. ನೋಡ್ಬೇಕು, ಅದೇ ರೀತಿ ಫೈವ್ ಡಿಯಲ್ಲೂ ತುಂಬ ಪ್ರೀತಿ ವಿಶ್ವಾಸ ಇದೆ. ಕನ್ನಡ ಜನತೆ ಸಪೋರ್ಟ್ ಮಾಡ್ತಾರೆ ಈ ಸಿನಿಮಾಗೆ, ಬ್ಲೆಸ್ ಮಾಡ್ತಾರೆ ಅಂತ ತುಂಬ ಕಾನ್ಫಿಡೆಂಟ್ ಆಗಿದ್ದೇನೆ.
ಓಕೆ. ಸೊ ಈ ಫೈವ್ ಡಿ ಸಿನಿಮಾಗೆ ನಿಮಗೆ ಆಪರ್ಚುನಿಟಿ ಸಿಕ್ಕಿದ ಹೇಗೆ? ಯಾರು ಕಾಂಟ್ಯಾಕ್ಟ್ ಮಾಡಿದ್ದು, ಹೇಗಾಯಿತು?
ಅದು ಹೇಳಲೇಬೇಕು. ಒಂದು ದಿವಸ ನನಗೆ ಮ್ಯಾನೇಜರ್ ರವಿ ಅಂತೇಳಿ ಇದ್ದಾರೆ, ರವಿ ರಾವ್ ಸರ್, ಅವರಿಂದ ನಂಗೆ ಕಾಲ್ ಬಂತು.
ಹ್ಮ್
ಆ ದಿವಸ ಏನೋ ಪುಣ್ಯಕ್ಕೆ ಬ್ರೇಕ್ ಇತ್ತು ನನಗೆ. ಸರ್ ಕಾಲ್ ಮಾಡಿ, ರವಿ ಸರ್ ಕಾಲ್ ಮಾಡಿದರು, prasanna ಅವರೇ ಫ್ರೀ ಇದ್ದೀರಾ ಅಂತ. ಹಾಂ ಇದ್ದೀನಿ ಸರ್, ಏನು ವಿಷಯ? ಅದೊಂದು ಹೊಸ ಸಿನಿಮಾ ಆಗ್ತಿದೆ, ಡೈರೆಕ್ಟರ್ ಸರ್ಗೆ ನೋಡಬೇಕಂತ ನಿಮ್ಮನ್ನು. ಆಯಿತು, ಯಾವ ನಾಳೆ ಬರಲ್ಲ ಸರ್ ಅಂತ ಕೇಳಿದೆ. ಇಲ್ಲ, ಇವತ್ತು ಫ್ರೀ ಇದ್ದರೆ ಬನ್ನಿ. ಆಯ್ತು ಸರ್, ಯಾರು ಡೈರೆಕ್ಟರ್ ಯಾರು ಅಂದ್ರೆ ಎಸ್ ನಾರಾಯಣ್ ಸರ್ ಅಂತ ಹೇಳಿದ್ರು. ಓ, ಎಸ್ ನಾರಾಯಣ್ ಸರ್, ಸರ್ ಎಲ್ಲಿ ಬರಲಿ ಸರ್, ಎಲ್ಲಿ ಬರಲಿ, ನಾನೇ ಲೊಕೇಶನ್ ಕಳಿಸಿ ಬರ್ತೀನಿ ಈಗ ಅಂತೇಳಿ ನಾಗರಬಾವಿಯಲ್ಲಿ ಆಫೀಸ್ ಮಾಡಿದರು. ಇದನ್ನು ಹಾಫ್ ಆನ್ ಅವರ್ ಮೀಟ್ ಆದೆ. ನಾನು ಹೋಗ್ತಾ ಯೋಚನೆ ಮಾಡ್ಕೊಂಡು ಹೋಗಿದ್ದೇನೆಂದರೆ ಜಸ್ಟ್ ಅವ್ರನ್ನ ನೋಡಬೇಕು, ಅವ್ರದ್ದೊಂದು ಕಾಲು ಮುಟ್ಟಿ ಒಂದು ನಮಸ್ಕಾರ ಮಾಡಬೇಕು ಅಂತ ಅಂದ್ಕೊಂಡು ಹೋಗ್ತಾ ಇದ್ದೆ.
ಹ್ಮ್ ಹ್ಮ್
ಹೋದೆ, ಆಫೀಸ್ ಒಳಗಡೆ ಹೋದೆ. ಅವ್ರದ್ದೊಂದು ಏನು ಗೆಟಪ್ ಏನಿದೆ, ಆ ವೈಟ್ ಚಪ್ಪಲಿ ಆಗಿರ್ಬೋದು, ಆಫ್ ಸ್ಲೀವ್ ಶರ್ಟ್ ಆಗಿರ್ಬೋದು, ಹೆಗಲ ಮೇಲೆ ಒಂದು ವೈಟ್ ಟೌಲು, ಅದೇ ಗೆಟಪ್ಪಲ್ಲಿ ಕೂತಿದ್ರು.
ಹ್ಮ್
ಹೋಗಿ ಕಾಲಿಗೆ ಬಿದ್ದೆ. ಸರ್, ನಾನು ನಿಮ್ಮ ದೊಡ್ಡ ಫ್ಯಾನ್ ಅಂತ ಹೇಳಿದೆ. ತುಂಬ ಚೆನ್ನಾಗಿ ಖುಷಿಯಲ್ಲಿ ಮಾತಾಡ್ಸಿದ್ರು.
ಹ್ಮ್
ಒಂದು ಅರ್ಧ ಗಂಟೆಲಿ ಹೇಳಿದ್ರು ಕತೆ, ಎಷ್ಟು ಡೈರೆಕ್ಟಾಗಿ ಸ್ಟೋರಿಗೆ ಲೈನೇ ಹೇಳಿದ್ರು.
ಹ್ಮ್
ಆ ಪಾತ್ರ ನೀವೇ ಮಾಡಿ ಅಂತ ಹೇಳಿದ್ರು. Thank you ಅಂತ ಹೇಳಿ ಕೈ ಕೈ ಮುಗಿದ್ಬಿಟ್ಟೆ.
ನಿಮಗೆ ತುಂಬಾ ಲಕ್ಕಿ ಅಂತ ಅನ್ಸಿರುತ್ತೆ ಅಲ್ವಾ?
ಅಯ್ಯ ಹೌದೌದು, ತುಂಬ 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 ಖುಷಿ ಆಯಿತು.
ಈಗ ನೋಡಿ ಎಂತ ದೊಡ್ಡ ಫ್ಯಾನ್ ಅಂತ ಹೇಳ್ತೀರಾ.
ನಿಜ ನಿಜ.
ಸೊ
ಅದರಲ್ಲೂ ಒಂದು ಅವರ ಐವತ್ತನೇ ಸಿನಿಮಾದಲ್ಲಿ ಒಂದು ಮೇಜರ್ ವಿಲನ್ ಪಾತ್ರ ಕೊಡೋದಂದರೆ
ಎಕ್ಸಾಕ್ಟ್ಲಿ ಹೌದು.
ತುಂಬ ಖುಷಿ ಆಯಿತು.
ಅನ್ಸ್ಬಿಡುತ್ತೆ ಈಗ ಅವ್ರಿಗೆ ಹೆಂಗೆ ಐವತ್ತನೇ ಸಿನಿಮಾ ಒಂದು ಮೈಲ್ ಸ್ಟೋನ್ ಅನ್ಸುತ್ತೋ, ಅವ್ರ ಚಿತ್ರದಲ್ಲಿ ಆಕ್ಟ್ ಮಾಡಿದಾಗ ನಮಗೂ ಅದೇ ಫೀಲ್ ಬರುತ್ತೆ.
ಹೌದೌದು ಹೌದೌದು. ನೋಡಿ, ಅವರ ಮೊದಲನೇ ಚಿತ್ರ ಬಂದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಬಂತು, ಚೈತ್ರದ ಪ್ರೇಮಾಂಜಲಿ.
ಹೌದು ಹೌದು.
ಆವಾಗ ನಾನು ಹುಟ್ಟಿದಷ್ಟೇ. <laughs> ಈಗ ಅವರ ಐವತ್ತನೇ ಸಿನಿಮಾ, ಅದರಲ್ಲೊಂದು ಮೇಜರ್ ವಿಲನ್ ಆಗಿ ಮಾಡೋದಂದ್ರೆ ಅದು ಒಂದು ಕೂತ್ಕೊಂಡು ಯೋಚನೆ ಮಾಡಿದ್ರೆ ಏನೋ ಋಣಾನು ಸಂಬಂಧ ಏನೇನೋ ಹೇಳ್ತಾರಲ್ವ, ಅದೃಷ್ಟ ಅಂತಲೇ ಹೇಳ್ಬೋದು.
ಐವತ್ತನೇ ಸಿನಿಮಾ ಅದೃಷ್ಟ
ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ತಂದೆ ತಾಯಿ ಆಶೀರ್ವಾದ, ನಾನು ನಂಬಿರೋ ದೇವರ ಆಶೀರ್ವಾದ, ಎಲ್ಲಕ್ಕಿಂತ ಹೆಚ್ಚಾಗಿ ಎಸ್ ನಾರಾಯಣ್ ಸರ್ ಅವರ ಆಶೀರ್ವಾದ, ಆ ಜೊತೆಗೆ ಪ್ರೊಡ್ಯೂಸರ್ ಆದಂಥ ಸ್ವಾತಿ ಕುಮಾರ್ ಸರ್ ಅವರ ಆಶೀರ್ವಾದ ಅಂತ ಹೇಳ್ಬೋದು.
ನಿಜ. ಹ್ಮ್ ಆಸ್ ಅ ಡೈರೆಕ್ಟರ್ ಆಗಿ ನಿಮಗೆ ಅಲ್ಲಿ ಡೈರೆಕ್ಟ್ ಮಾಡುವಾಗ ನಾರಾಯಣ್ ಸರ್ ಹೇಗಿರ್ತಾರೆ ಆಸ್ ಅ ಡೈರೆಕ್ಟರ್ ಆಗಿ, not as a person, ಒಬ್ಬ ಡೈರೆಕ್ಟರ್ ಆಗಿ?
okay ಮೇಡಮ್, ಅವ್ರಿಗೆ ಏನು ಬೇಕೋ ಅದೇ, ಅದು ಬರೋ ತನಕ ಅವ್ರು ಬಿಡೋದಿಲ್ಲ.
ಹ್ಮ್ ಬಿಡಲ್ಲ.
ಎಷ್ಟು ಫ್ರೆಂಡ್ಲಿಯಾಗಿ ಕಾಮಿಡಿಯಾಗಿ ಕ್ಯಾಮ್ರಾ ಹಿಂದೆ ಇರ್ತಾರೋ ಅಷ್ಟೇ ಸ್ಟ್ರಿಕ್ಟಾಗಿ ಕ್ಯಾಮ್ರಾ ಮುಂದೆ ಇರ್ತಾರೆ. ಏಳು ಗಂಟೆ ಅಂದರೆ ಏಳು ಗಂಟೆ ಇರಲೇಬೇಕು.
ಹ್ಮ್ ಶಾರ್ಪ್.
ಹೌದು, ನಮ್ಮೆಲ್ಲರಿಗಿಂತ ಮುಂಚೆ ಕ್ಯಾಮ್ರಾ ಯೂನಿಟ್ ಬರೋಕ್ಕಿಂತ ಮುಂಚೆ ಎಸ್ ನಾರಾಯಣ್ ಸರ್ ಸೆಟ್ಟಲ್ಲಿ ಇರ್ತಾರೆ. ಸೆಟ್ಟಲ್ಲಿ ಬಂದು ಅವರೇ ಎಲ್ರಿಗೂ ವೆಯ್ಟ್ ಮಾಡ್ತಾ ಇರ್ತಾರೆ. ನಾವು ಒಂದು ದಿವಸ ಏನೋ ಲೇಟ್ ಆಗೋಯ್ತು, ನಾನು ಎಂಟ್ರಿ ಆಗ್ತಿದ್ದೀನಿ ಲೊಕೇಶನ್ಗೆ, ಸರ್ ಅಲ್ಲೇ ಕೂತಿದ್ರು.
ಹ್ಮ್ ಹ್ಮ್
ನಂಗೆ ಭಯ ಭಯ ಆಗಿ ನಾನು ಹಿಂದ್ಗಡೆ ಹೋಗ್ಬಿಟ್ಟು ಕಾಸ್ಟ್ಯೂಮ್ ಹಾಕೊಂಡು ವಿತ್ ಮೇಕಪ್ಪಲ್ಲಿ ಸರ್ ಎದುರುಗಡೆ ಬಂದೆ. ಆದರೂ ಅವ್ರು ಕಂಡು ಹಿಡಿದ್ರು, ನೀವು ಲೇಟಾಗಿ ಬಂದಿದ್ದೀರಾ ಅಂತ ಹೇಳಿದ್ರು.
ಹಾ,
ನೋಡಿ ಅವ್ರದ್ದು
ಎಷ್ಟು ಶಾರ್ಪ್ ಇದ್ದಾರೆ.
ಅವ್ರು ನಮ್ಮಂಥವ್ರನ್ನ ಎಷ್ಟೋ ಜನಗಳನ್ನ ನೋಡಿದ್ದಾರೆ ಅವರು.
ಎಕ್ಸಾಕ್ಟ್ಲಿ.
ತುಂಬ ತುಂಬ ಫ್ರೆಂಡ್ಲಿ ಆಗಿರ್ತಾರೆ ಅವರು. ಬಟ್ ಶಾರ್ಟ್ ಟೈಮಲ್ಲಿ ಏನು ಬೇಕೋ ಅದು ಬರೋ ತನಕ ಬಿಡೋದಿಲ್ಲ. ಮತ್ತು ಅವರ ಸ್ಕ್ರಿಪ್ಟ್ ಬಗ್ಗೆ ಹೇಳಲೇಬೇಕು. ಅವರೊಂದು ಸ್ಕ್ರಿಪ್ಟ್ ಅಂದರೆ ಎಷ್ಟು ಪೂಜನೀಯ ಭಾವದಿಂದ ಕೊಡ್ತಾರಂದರೆ, ಆ ಒಂದು ಸ್ಕ್ರಿಪ್ಟ್ ಒಬ್ಬ ನ್ಯೂ ಕಮರ್ ಇದ್ದರೂ ಅಷ್ಟೇ, ಎಕ್ಸ್ಪೀರಿಯನ್ಸ್ಡ್ ಆ್ಯಕ್ಟರ್ಸ್ ಇದ್ದರೂ ಅಷ್ಟೇ, ಆ ಸ್ಕ್ರಿಪ್ಟ್ ಸ್ಕ್ರಿಪ್ಟಲ್ಲಿ ತುಂಬ ಚೆನ್ನಾಗಿ ಮೆನ್ಷನ್ ಮಾಡಿರ್ತಾರೆ.
ಹ್ಮ್ ಹ್ಮ್
ಏನು ಸೀನು ನಮಗೆ ಕರೆಕ್ಟಾಗಿ ಅದು ಫೋಕಸ್ಡಾಗಿ ಆ್ಯಕ್ಟ್ ಮಾಡುವಂಥ ಎಲ್ಲ ಅವೈಲಬಿಲಿಟಿ ಆ ಸ್ಕ್ರಿಪ್ಟಲ್ಲಿ ಇರುತ್ತೆ.
ಹ್ಮ್ ಹ್ಮ್
ತುಂಬ ಖುಷಿ ಆಯ್ತು ಅವ್ರ ಜೊತೆ ವರ್ಕ್ ಮಾಡಿ.
ನಿಮ್ಮ ಇಡೀ ಟೀಮ್ ಕೂಡ ಒಳ್ಳೆ ಕಾಂಬಿನೇಷನ್ ಜೊತೆಗೆ ಎಲ್ಲರ ಕೋಆರ್ಡಿನೇಷನ್ ಕೂಡ ತುಂಬಾ ಚೆನ್ನಾಗಿದೆ.
ಹೌದು
ಎಲ್ಲರಿಗೂ ಕೇಳ್ಪಟ್ಟಾಗ ಎಲ್ಲರೂ ಹೇಳ್ತಾರೆ ಒಬ್ಬೊಬ್ಬರ ಪಾತ್ರದ ಬಗ್ಗೆನೂ ಕೂಡ ಎಲ್ಲ ಪ್ರೀತಿಯಿಂದ ಮಾತಾಡ್ತಾರೆ.
ಹೌದು
ಸೊ ಕೋಆರ್ಡಿನೇಷನ್ ಈಗ ಟೀಮ್ದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಯಾವಾಗಲೂ ಒಂದು ಸಿನಿಮಾ ಗೆಲ್ಲಬೇಕು ಅಂದ್ರೆ.
ಹೌದು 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 ಹೌದು. ಕ್ಯಾಮ್ರಾಮ್ಯಾನ್ ಕುಮಾರ್ ಸರು, ಅದೇ ಪ್ರೊಡ್ಯೂಸರ್ ಆದ ಸ್ವಾತಿ ಕುಮಾರ್ ಸರು ತುಂಬ ಚೆನ್ನಾಗಿ ಊಟ ಕೊಡ್ತಾಯಿದ್ರು.
ಹ್ಮ್ ಹ್ಮ್
ಮಧ್ಯಾಹ್ನ ಅಂತೂ most of the days non veg ಇರ್ತಿತ್ತು.
ಓಕೆ,
ಅದರಲ್ಲೂ ನಾವು ಎಸ್ ನಾರಾಯಣ್ ಸರ್ ಊಟ ಮಾಡುವಂಥ ಊಟ ಮಾಡೋದು ನೋಡೋದೇ ಒಂದು ಖುಷಿ.
ಹೌದಾ?
ಅವ್ರದ್ದೊಂದು ಕಂಚಿದ ತಟ್ಟೆ ಇದೆ, ಅದರಲ್ಲಿ ಮುದ್ದೆ ಹಾಕಿ ತಿನ್ನೋದು.
ಹಾಂ.
ನನಗೆ ಮುದ್ದೆ ತಿಂತೀನಿ, ಆದರೆ ಅವ್ರಿಗೆ ಹೆಂಗೆ ತಿನ್ಬೇಕು ಅಂತ ಎಸ್ ನಾರಾಯಣ್ ಸರ್ ತುಂಬ ಚೆನ್ನಾಗಿ ಕಲಿಸ್ಕೊಟ್ರು.
ಹ್ಮ್
ಆ ಮುದ್ದೆ ತಿನ್ನುವ ಅಂತ ರೀತಿ ಎಸ್ ನಾರಾಯಣ್ ಸರ್ ನೋಡಿ ಕಲಿಬೇಕು. ಮೇಡಮ್ adithi prabhudeva ಮೇಡಮ್ ಜೊತೆಗೆ ಜ್ಯೋತಿರಯ್ಯ ಅವರು ಇದ್ದಾರೆ. ತುಂಬ ಜನ ಕಲಾವಿದರು ಆ್ಯಕ್ಟ್ ಮಾಡಿದ್ದಾರೆ.
ಅದ್ರ ಅದ್ರ ಜೊತೆ ಜೊತೆಗೆ ನಾರಾಯಣ್ ಸರ್ ಸ್ವತಃ ಈ ಸಿನಿಮಾದಲ್ಲಿ ನಟಿಸಿದಾರಲ್ಲ, ನೀವು ಫೇಸ್ ಟು ಫೇಸ್ ಬಂದಾಗ ಹೇಗೆ ಅನ್ಸ್ತು ನಿಮಗೆ?
ಹೌದು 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 ಹೌದು. S Narayan sir major police role ಅವರೇ ಮಾಡಿರೋದು.
ಹೌದು.
ಅವ್ರ ಜೊತೆ ಒನ್ ಟು ಒನ್ ಅವ್ರ ಜೊತೆ ಕ್ಯಾಮರಾ ಫೇಸ್ ಮಾಡೋದು ತುಂಬ ಭಯ ಇತ್ತು. ಅವರು ಕಂಫರ್ಟೇಬಲ್ ಫೀಲ್ ಕೊಡ್ತಾರೆ, ಆ ಥರ ಫೀಲ್ ಕೊಟ್ಟರು.
ಹ್ಮ್ ಫಸ್ಟ್ ಸೀನ್ ಭಯ ಆಯ್ತಾ ಅವ್ರ ಮುಂದೆ ನಿಮಗೆ?
ಹೌದು, ತುಂಬ ಭಯ ಆಯಿತು, ತುಂಬ ಭಯ ಆಯಿತು. ಬಟ್ ಅವರು ಅದೇ ಕಾಮಿಡಿ ಮಾಡ್ಕೊಂಡೇ ಇರ್ತಾರೆ ಅವರು.
ಹ್ಮ್
ಆ ಥರ ಭಯ ಆಗೋ ಥರ ಫೀಲ್ ಮಾಡಿಸೋದಿಲ್ಲ ಅವರು.
ಹ್ಮ್
ಬಟ್ ಶಾರ್ಟಲ್ಲಿ ಏನು ಬೇಕೋ ಅದು ಬರೋ ತನಕ ಅವ್ರು ಬಿಡೋದಿಲ್ಲ.
ಬಟ್ ನಿಮ್ಗೆಲ್ರಿಗೂ ಆ ಕಂಫರ್ಟ್ ಕೊಡ್ತಾರ?
ಖಂಡಿತವಾಗ್ಲೂ ಹೌದು, ಖಂಡಿತವಾಗ್ಲೂ ಹೌದು.
ಹ್ಮ್
ಕಾಮಿಡಿ ಮಾಡ್ಕೊಂಡೇ ಇರ್ತಾರೆ ಅವರು. ಅದಲ್ಲದೆ ನಾವು ಅವರನ್ನು ನಾವು ನಟನಾಗಿ, ನಿರ್ಮಾಪಕನಾಗಿ, ಡೈರೆಕ್ಟ್ರಾಗಿ ನೋಡಿದ್ದೀವಿ. ಈ ಸಿನಿಮಾದಲ್ಲಿ ಒಂದು ಫೈಟ್ ಕೂಡ ಕಂಪೋಸ್ ಮಾಡಿದ್ದಾರೆ ಅವರು.
ಓಕೆ, ಲಿರಿಕ್ಸ್ ಇರ್ಬೋದು, ಹಾಡುಗಳಿರ್ಬೋದು, ಎಲ್ಲವೂ ಕೂಡ.
ಅದೊಂದು ಲಿರಿಕ್ಸ್. ಹೌದು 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 ಹೌದು,
ಹಾಂ, ಆ್ಯಕ್ಚುಲಿ ನೋಡಿ, ಕೆಲವೊಮ್ಮೆ ಸ್ಟ್ರಿಕ್ಟ್ ಆಗಿ ಡೈರೆಕ್ಟರ್ ಎದುರುಗಡೆ ಇದ್ದಾಗ ಸಿನಿಮಾ ಯಾವಾಗ ಮುಗಿಯುತ್ತೋ ಅನ್ಸುತ್ತೆ ಫಸ್ಟ್ ಶಾಟ್ ಸ್ಟಾರ್ಟ್ ಆದಾಗ.
ನಿಜ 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 ನಿಜ,
ಬಟ್ ಜೊತೆಗೆ ಹೋಗ್ತಾ ಹೋಗ್ತಾ ದಿನ ಕಳೀತಾ ಶೂಟಿಂಗ್ ಮುಗ್ದೋದಾಗ ಬೇಸರ ಆಗುತ್ತೆ. ಆ ಬೇಸರ ನಿಮ್ಗಾಗಿದೆಯಾ?
ಖಂಡಿತವಾಗ್ಲೂ ಹೌದು. ನನಗೆ ಡೇ ಒನ್ ಹೋಗ್ಬೇಕಾದ್ರೆ ಫ್ರ್ಯಾಂಕಾಗಿ ಹೇಳ್ಬೇಕು, ನಂಗೆ ಭಯ ಆಯಿತು.
ಹಾಂ
ಅದು ಏನು ಹೇಳ್ತಾರೋ ಏನು ಮಾಡ್ತಾರೋ ಆ ಥರ ಅಂತ ಫೀಲ್ ಆಗ್ತಾಯಿತ್ತು. ಬಟ್ ಡೇ ಡೇ ಟೂ ತ್ರೀ ಆದಮೇಲೆ ಅದೇ ಏನು ಡೇಸ್ ಮುಗೀತಾ ಬಂತು ಅಂತ ಆಗುವಾಗ ತುಂಬ ಬೇಜಾರಾಯಿತು. ಇನ್ನು ಅವರ ಮುಂಬರೋ ಸಿನಿಮಾಗಳಲ್ಲಿ ಮಾಡಬೇಕು ಅಂತ ಆಸೆ ಇದೆ.
ಹ್ಞೂ
ನಾನು ಸರ್ ಅವಕಾಶ ಕೊಟ್ಟರೆ ಖಂಡಿತವಾಗ್ಲೂ ಮಾಡ್ತೀನಿ.
Anyway, thank you thank you so much. So ನಮ್ಮ ಜೊತೆಗಿದ್ದು ನೀವು ಫೈವ್ ಡಿ ಸಿನಿಮಾ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಹಂಚ್ಕೊಂಡ್ರಿ.
Thank you thank you thank you thank you thank you ma'am,
And all the very best. ನಿಮ್ಮ ಎಲ್ಲ ಸಿನಿಮಾಗಳು ಇದೇ ಥರ, ನೀವು ನಟಿಸಿದಂಥ ಎಲ್ಲ ಸಿನಿಮಾಗಳು ಹೀಗೆ ಹಿಟ್ ಆಗಲಿ, ಜೊತೆಗೆ ನಿಮ್ಗೆ ಒಳ್ಳೆ ಒಳ್ಳೆ opportunity ಸಿಗಲಿ.
thank you thank you thank you thank you.
Thank you so much.
ಎಲ್ರಿಗೂ ಇನ್ನೊಂದು ಮಾತು, ಫೆಬ್ರವರಿ ಹದಿನಾರನೇ ತಾರೀಕು ನಮ್ಮೆಲ್ಲರ ಪ್ರೀತಿಯ ಕಲಾ ಸಾಮ್ರಾಟ್ ಎಸ್ ನಾರಾಯಣ್ ಸರ್ ಅವರ ಐವತ್ತನೇ ಚಿತ್ರ, ಡೆಡ್ಲಿ ಸೋಮ್ aditya ಸರ್ ಅವರ ಇಪ್ಪತ್ತೈದನೇ ಚಿತ್ರ ಫೈವ್ ಡಿ ಬಿಡುಗಡೆ ಆಗ್ತಿದೆ. ತಾವೆಲ್ಲರೂ ಕುಟುಂಬ ಸಮೇತರಾಗಿ ಚಿತ್ರಮಂದಿರಕ್ಕೆ ಬಂದು ಚಿತ್ರನ ನೋಡಿ ಆಶೀರ್ವದಿಸಬೇಕಾಗಿ ಕೇಳ್ಕೊತೀನಿ. Thank you.
Bus ನೋಡಿದ್ರಲ್ಲ, ಫೈವ್ ಡಿ ಸಿನಿಮಾದ ಖಡಕ್ ವಿಲ್ಲನ್ prasanna ಅವರು ಇವತ್ತು ನಮ್ಮ ಜೊತೆ ಸಿನಿಮಾ ಬಗ್ಗೆ ಮಾತನಾಡಿದ್ರು. ಸೊ ಸಿನಿಮಾ ಬಗ್ಗೆ ಸಾಕಷ್ಟು ನಿರೀಕ್ಷೆ ಇದೆ ಅಂತ ಹೇಳಿದ್ರು. ಇದ್ರ ಜೊತೆಗೆ ಎಲ್ಲರೂ ಮಾತಾಡುವಾಗ ಗೊತ್ತಾಗುತ್ತೆ ಸಾಕಷ್ಟು ವಿಚಾರಗಳಿದೆ, ಸಾಕಷ್ಟು ಒಳ್ಳೆ ಒಳ್ಳೆ ವಿಚಾರಗಳನ್ನು ಸಿನಿಮಾದಲ್ಲಿ ಕಾಣ್ಬೋದು ಅನ್ನೋದನ್ನ ಪ್ರತಿಯೊಬ್ಬರು ಕೂಡ ಹೇಳ್ತಾ ಇದ್ದಾರೆ. ಸೊ ನೀವು ಕೂಡ ಮಿಸ್ ಮಾಡದೆ ಇದೇ ಹದಿನಾರನೇ ತಾರೀಕು, ಫೆಬ್ರವರಿ ಹದಿನಾರನೇ ತಾರೀಕು ಥಿಯೇಟ್ರಿಗೆ ಹೋಗಿ ಫೈವ್ ಡಿ ಸಿನಿಮಾನ ನೋಡಿ ಕನ್ನಡ ಸಿನಿಮಾನ ಬೆಳೆಸಿ ಅಂತ ಹೇಳ್ತಾ, thanks for watching.